ಪ್ರಿಯ ವೀಕ್ಷಕರೇ, ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತೀರಿ ಇದು ನಮ್ಮ ನಿಮ್ಮ ನೆಚ್ಚಿನ OK TV Kannada channel.
ಮಾನ್ಯ ಶಿವಕುಮಾರ್ ಅವರು dinner party ಕ್ಯಾನ್ಸಲ್ ಮಾಡೋದಕ್ಕೆ ನಾನು ಯಾರಿಗೂ ಹೇಳಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದ್ದರಿಂದ dinner party ಅಥವಾ ಡಿನ್ನರ್ ಮೀಟಿಂಗ್, ಪಾರ್ಟಿ ಅಲ್ಲ, ಡಿನ್ನರ್ ಮೀಟಿಂಗ್ ಮುಂದೆ ಹಾಕಿದ್ದಾರೆ. ಅದನ್ನು ಅಷ್ಟು ಮಾಧ್ಯಮ ತಪ್ಪು ತಪ್ಪು ಓದೋದು, ಇನ್ ಬಿಟ್ವೀನ್ ಲೈನ್ಸ್ ಓದಂಗೆ ಮಾಡೋದು ಸೂಕ್ತವಾದದ್ದಲ್ಲ. ಇದೆಲ್ಲ ನಮ್ಮ ಪಕ್ಷದಲ್ಲಿ ಅನವಶ್ಯಕ ಕನ್ಫ್ಯೂಷನ್ ಕ್ರಿಯೇಟ್ ಮಾಡೋದಕ್ಕೆ ಒಂದು ರೀತಿ ಷಡ್ಯಂತ್ರ ನಡೆದಿದೆ. ಡಿನ್ನರ್ ಮೀಟಿಂಗ್ ಮಾಡಿದ್ರೂ ಏನು ಹೆಚ್ಚು ಕಡಿಮೆ ಆಗಲ್ಲ, ಮಾಡದಿದ್ರೂ ಹೆಚ್ಚು ಕಡಿಮೆ ಆಗೋದಿಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯನವರ congress ಸರ್ಕಾರ ಸಂಪೂರ್ಣವಾಗಿ ಸುಭದ್ರವಾಗಿದೆ. ಹೈಕಮಾಂಡ್ನವರು ಸ್ಪಷ್ಟಗೊಳಿಸಿದ್ದಾರೆ. ಆ ಹಿನ್ನೆಲೆಯೊಳಗೆ ಯಾವ ಕಾರಣಕ್ಕೂ ಈ ರೀತಿ ಚರ್ಚೆಯ ಅವಶ್ಯಕತೆಯೇ ಇಲ್ಲ. ಇವತ್ತೇನು ಜನರಲ್ಲಿ ನಮ್ಮ ಸರ್ಕಾರದ ಬಗ್ಗೆ ಉತ್ತಮವಾಗಿರ್ತಕ್ಕಂಥ ವಾತಾವರಣ ಮೂಡ್ತಾ ಇದೆ, ಅದನ್ನ ಕಲ್ಕಿಸ್ಬೇಕು ಅಂಥೇಳಿ ಕೆಲವು ಶಕ್ತಿಗಳು, ನಮ್ಮ ಪಕ್ಷದ ಹೊರಗಿನ ಶಕ್ತಿಗಳು ಪ್ರಯತ್ನ ಮಾಡ್ತಾ ಇವೆ. ಅದಕ್ಕಾಗಿ ಮಾಧ್ಯಮವನ್ನು ಸಹಿತ ಹೆಚ್ಚೆಚ್ಚು ಬಳಕೆ ಮಾಡ್ಕೋತಾ ಇದೆ.
ಸರ್, ಸಚಿವ ಸಂಪುಟ ಪುನರ್ರಚನೆ ಆಗತ್ತಾ ಹೇಗೆ ಸರ್? ಬಹಳಷ್ಟು ಮಂದಿಗೆ ಅವಕಾಶ ಬೇಕಂತ
ಮಾನ್ಯ ಮುಖ್ಯಮಂತ್ರಿಗಳು ಹತ್ತು ದಿವಸಗಳ ಹಿಂದೆ ಹೈಕಮಾಂಡ್ಗೆ ಬಿಟ್ಟಿದ್ದು ಅಂತ ಹೇಳಿದರು. ಅದನ್ನು ನಾನು ಅರ್ಥೈಸ್ಕೊಂಡಿದ್ದು ಅಂದರೆ ಸ್ವಲ್ಪ ಮಟ್ಟಿನ ಸಂಪುಟದ ಪುನರ್ಘಟನೆ ಆಗ್ಬೋದು, ವಿಸ್ತರಣೆ ಆಗ್ಬೋದು ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಅದು ಅಂತಿಮವಾಗಿ ಮುಖ್ಯಮಂತ್ರಿಗಳು ಹಾಗೂ ಹೈಕಮಾಂಡಿಗೆ ಬಿಟ್ಟಿದ್ದು. ಅವರು ಸಂದರ್ಭ ಸಕಾಲ ನೋಡಿ ನಿರ್ಣಯ ಮಾಡ್ತಾರೆ. ಮಾನ್ಯ ಶಿವಕುಮಾರ್ ಅವರು dinner party ಕ್ಯಾನ್ಸಲ್ ಮಾಡೋದಕ್ಕೆ ನಾನು ಯಾರಿಗೂ ಹೇಳಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದ್ದರಿಂದ dinner party ಅಥವಾ ಡಿನ್ನರ್ ಮೀಟಿಂಗ್, ಪಾರ್ಟಿ ಅಲ್ಲ, ಡಿನ್ನರ್ ಮೀಟಿಂಗ್ ಮುಂದೆ ಹಾಕಿದ್ದಾರೆ. ಅದನ್ನು ಅಷ್ಟು ಮಾಧ್ಯಮ ತಪ್ಪು ತಪ್ಪು ಓದೋದು, ಇನ್ ಬಿಟ್ವೀನ್ ಲೈನ್ಸ್ ಓದಂಗೆ ಮಾಡೋದು ಸೂಕ್ತವಾದದ್ದಲ್ಲ. ಇದೆಲ್ಲ ನಮ್ಮ ಪಕ್ಷದಲ್ಲಿ ಅನವಶ್ಯಕ ಕನ್ಫ್ಯೂಷನ್ ಕ್ರಿಯೇಟ್ ಮಾಡೋದಕ್ಕೆ ಒಂದು ರೀತಿ ಷಡ್ಯಂತ್ರ ನಡೆದಿದೆ.
ಡಿನ್ನರ್ ಮೀಟಿಂಗ್ ಮಾಡಿದ್ರು ಏನು ಹೆಚ್ಚು ಕಡಿಮೆ ಆಗಲ್ಲ, ಮಾಡದಿದ್ರು ಹೆಚ್ಚು ಕಡಿಮೆ ಆಗೋದಿಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯನವರ congress ಸರ್ಕಾರ ಸಂಪೂರ್ಣವಾಗಿ ಸುಭದ್ರವಾಗಿದೆ. ಹೈಕಮಾಂಡ್ನವರು ಸ್ಪಷ್ಟಗೊಳಿಸಿದ್ದಾರೆ. ಆ ಹಿನ್ನೆಲೆಯೊಳಗೆ ಯಾವ ಕಾರಣಕ್ಕೂ ಈ ರೀತಿ ಚರ್ಚೆಯ ಅವಶ್ಯಕತೆನೇ ಇಲ್ಲ. ಇವತ್ತೇನು ಜನರಲ್ಲಿ ನಮ್ಮ ಸರ್ಕಾರದ ಬಗ್ಗೆ ಉತ್ತಮವಾಗಿರ್ತಕ್ಕಂಥ ವಾತಾವರಣ ಮೂಡ್ತಾ ಇದೆ, ಅದನ್ನ ಕಲ್ಕಿಸ್ಬೇಕು ಅಂಥೇಳಿ ಕೆಲವು ಶಕ್ತಿಗಳು, ನಮ್ಮ ಪಕ್ಷದ ಹೊರಗಿನ ಶಕ್ತಿಗಳು ಪ್ರಯತ್ನ ಮಾಡ್ತಾ ಇವೆ. ಅದಕ್ಕಾಗಿ ಮಾಧ್ಯಮವನ್ನು ಸಹಿತ ಹೆಚ್ಚೆಚ್ಚು ಬಳಕೆ ಮಾಡ್ಕೋತಾ ಇದೆ.
ಸರ್, ಸಚಿವ ಸಂಪುಟ ಪುನರ್ರಚನೆ ಆಗತ್ತಾ ಹೇಗೆ ಸರ್? ಬಹಳಷ್ಟು ಮಂದಿಗೆ ಅವಕಾಶ ಬೇಕಂತ ಕೂಗಿದ್ರು.
ಮಾನ್ಯ ಮುಖ್ಯಮಂತ್ರಿಗಳು ಹತ್ತು ದಿವಸಗಳ ಹಿಂದೆ ಹೈಕಮಾಂಡ್ಗೆ ಬಿಟ್ಟಿದ್ದು ಅಂತ ಹೇಳಿದರು. ಅದನ್ನು ನಾನು ಅರ್ಥೈಸ್ಕೊಂಡಿದ್ದು ಅಂದರೆ ಸ್ವಲ್ಪ ಮಟ್ಟಿನ ಸಂಪುಟದ ಪುನರ್ಘಟನೆ ಆಗ್ಬೋದು, ವಿಸ್ತರಣೆ ಆಗ್ಬೋದು ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಅದು ಅಂತಿಮವಾಗಿ ಮುಖ್ಯಮಂತ್ರಿಗಳು ಹಾಗೂ ಹೈಕಮಾಂಡ್ಗೆ ಬಿಟ್ಟಿದ್ದು. ಅವರು ಸಂದರ್ಭ ಸಕಾಲ ನೋಡಿ ನಿರ್ಣಯ ಮಾಡ್ತಾರೆ.
ಪ್ರಿಯ ವೀಕ್ಷಕರೇ, ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತೀರಿ ಇದು ನಮ್ಮ ನಿಮ್ಮ ನೆಚ್ಚಿನ ಓಕೆ ಟಿವಿ ಕನ್ನಡ ಚಾನೆಲ್.